ಜಾತ್ರೆ ನಿಲ್ಲಿಸಬೇಕಂತ ಎಲ್ಲ ಫೋನ್ ರೇಂಜರ್ಗೆ ಅವರಿಗೆ ಎಲ್ಲ ನಿಲ್ಲಿಸಿ.
ಮೈಕ್ ಬರ್ತಾ ಅಂತ ಹೇಳಿ ಇರುವ ಹತ್ರ ಗೊತ್ತಲ್ಲ ನಿಮಗೆ.
ಅನ್ನದಾನ ನಿಲ್ಲಿಸಬಾರ್ದು. ಓಡೀಲ್ ದೇವಸ್ಥಾನದಲ್ಲಿ ಯಾವುದು ಅನ್ನದಾನಕ್ಕೆ ಕೊರತೆ ಇಲ್ಲ. ಕೊಡಿಮರದ ಎದುರು ನಿಂತು ಅವರು ಹೇಳಿದಂಥ ಮಾತು
ನಮಗೆ ಅತ್ಯಂತ ಬೇಸರದ ವಿಷಯ ಏನಂತ ಹೇಳಿದ್ರೆ, ಈ ಸಮಿತಿ ಬಂದ ನಂತರ ಪ್ರಥಮ ಸೋಮವಾರ 20ನೇ ತಾರೀಕು ಅನ್ನಪ್ರಸಾದಕ್ಕೆ ಕಾಯುವಾಗ ಅನ್ನಪ್ರಸಾದ ಇಲ್ಲ ಅಂತ ಹೇಳುವಂಥದ್ದನ್ನು ಅಧ್ಯಕ್ಷರು ಮತ್ತು
ತುಳುನಾಡಿನಲ್ಲಿ ಮಾದರಿ ಬ್ರಹ್ಮಕಲಶೋತ್ಸವ ಮಾಡಿ ಪ್ರಸಿದ್ಧಿ ಪಡೆದ ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತದಲ್ಲಿ ಒಂದಷ್ಟು ಗೊಂದಲಗಳು ಉಂಟಾಗಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಪಡಂಗಡಿ, ಕೂವೆಟ್ಟು, ಸೋಣಂದೂರು, ಓಡಿಲ್ನಾಳ ಈ 4 ಗ್ರಾಮದ ಭಕ್ತರು ಅಸಮಾಧಾನಗೊಂಡಿದ್ದಾರೆ. ನಿನ್ನೆ ರಾತ್ರಿ ಭಕ್ತರು ದೇವಸ್ಥಾನದ ವಠಾರದಲ್ಲಿ ಭಜನೆ ಮಾಡಿ ದೇವಸ್ಥಾನದ ವಿಚಾರದಲ್ಲಿ ಋಣಾತ್ಮಕವಾಗಿ ನಡೆದುಕೊಂಡವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ರಾತ್ರಿಯೇ ಸ್ಥಳಕ್ಕೆ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಭೇಟಿ ನೀಡಿ ಕ್ಷೇತ್ರದಲ್ಲಿ ಉಂಟಾಗಿರುವ ಗೊಂದಲಕ್ಕೆ ಪೂರ್ಣ ವಿರಾಮ ನೀಡುವ ಭರವಸೆ ಕೊಟ್ಟಿದ್ದಾರೆ.
ಇದರಲ್ಲಿ ಇರುವಂಥ ದಿನೇಶ್ ಮತ್ತೆ ಯಾರು ಇರುವ ಹತ್ರ ಇದ್ದಾರೆ ಸರ್, ಅಧ್ಯಕ್ಷ ಮತ್ತೆ ಇವರು ಕಿರಾತ ಮೂರ್ತಿಯಲ್ಲಿ ದೇವಸ್ಥಾನದಲ್ಲಿ ಜಾತ್ರೆ ನಿಲ್ಲಿಸಲಿಕ್ಕೆ ಹೋರಾಟ ಮಾಡಿದ್ದಾರೆ.
ಅಲ್ಲ, ಮೊನ್ನೆ ಗೊತ್ತಿರಬೇಕು, ಮೊನ್ನೆ ರಾತ್ರಿ ಜಾತ್ರೆ ನಿಲ್ಲಿಸಬೇಕಂತ ಎಲ್ಲ ಫೋನ್ ರೇಂಜರ್ಗೆ ಅವರಿಗೆ ಎಲ್ಲ ನಿಲ್ಲಿಸಿ, ಸೌಂಡ್ ಆಗ್ತದೆ ಅಂತ.
ಮೈಕ್ ಬರ್ತಾ ಅಂತ ಹೇಳಿ ಇರುವ ಹತ್ರ ಗೊತ್ತಲ್ಲ ನಿಮಗೆ. ಇಂಥ ಮನುಷ್ಯರು ಕಮಿಟಿಯಲ್ಲಿ ಇಟ್ಕೊಂಡು ಯಾರನ್ನ ಹಾಕ್ಲಿ, ಒಳ್ಳೆಯವರನ್ನು ಹಾಕ್ಬೋದಿತ್ತಲ್ಲ.
ಯಾವ ಇಲಾಖೆಗೆ ಸಹ ಅವರಿಲ್ಲ, ಇಲಾಖೆಗೆ
ಈಗ ಅಲ್ಲೇ
ಗೋಪಿನಾಥ್ ನಾಯಕರಿಗೆ ಹೇಳಿದ್
ಮಾಹಿತಿ
ಅಲ್ಲಿ ಹಾಗೆ ಆಯ್ತು ಸರ್.
ನಾವು, ನೀವು ಆಗ್ಬೋದಿತ್ತಲ್ಲ
ಈ
ಕಲಿ ಕಿರಿಕಿರಿ.
ಅಂತ ಹೇಳಿ.
ದೇವಸ್ಥಾನದಲ್ಲಿ 4 ಗ್ರಾಮಗಳು ಒಳ್ಳೆ ರೀತಿಯಿಂದ ಜಾತ್ರೆ ಆಗ್ತಿತ್ತು, ಒಂದು 6,000 8,000 ಜನ ಸೇರ್ತಿದ್ರು.
ಇಲ್ಲ, ನಾಳೆ ಕರೆಸಿ ಮಾತಾಡ್ತೀನಿ.
ಇಲ್ಲಿ ಕೂಡ ಹಾಗೆ ಮಾಡಲಿಕ್ಕೆ ಅವರು ಬರುವುದಾದ್ರೆ ಹೇಗೆ?
ಇಲ್ಲ, ಅದನ್ನೊಂದು ಏನೋ ಒಂದು ಮಾಡ್ತೀನಿ ನಾನು, ಏನಾಯ್ತು ಮಾತಾಡ್ತೀನಿ ನಾನು. ನಾಳೆ ಏನೋ ಒಂದು, ನಾಳೆ ಸಂಜೆ ಒಳಗೆ ಏನೋ ಒಂದು ತೀರ್ಮಾನ ಆಗುತ್ತೆ ಅಟ್ಲೀಸ್ಟ್. ಇಲ್ಲಿ ಕೂತ್ರೆ ಏನಾಗುತ್ತೆ ನಿಮಗೆ?
ಅಲ್ಲ, ನಾವು ಕೂತ್ಕೊಳ್ಬೇಕು ಸರ್.
ಅವ್ರು ಬರ್ತಾರಾ?
ನಮ್ಗೆ ದೇವಸ್ಥಾನ ಬೇಕಲ್ಲ ಸರ್.
ಬರದಿದ್ರೆ ಯಾಕೆ ಸರ್ ಅವರು ಅಧ್ಯಕ್ಷ?
ಬ್ರಹ್ಮಕಲಶೋತ್ಸವ ನಡೆದು ಒಂದು ವರ್ಷ ಆಗುವ ಮೊದಲೇ ಈ ರೀತಿಯಾದ ಗೊಂದಲ, ಅಸಮಾಧಾನ ಸೃಷ್ಟಿಯಾಗೋದಕ್ಕೆ ಏನ್ ಕಾರಣ ಅಂತ ನೋಡೋದಾದ್ರೆ, ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಆದ ನಂತರ ನೂತನ ವ್ಯವಸ್ಥಾಪನಾ ಸಮಿತಿ ರಚನೆಯಾಗಿದೆ. ಸಮಿತಿಯ ಅಧ್ಯಕ್ಷರಾಗಿ ದಿನೇಶ್ ಮೂಲ್ಯ ಕೊಂಡೆಮಾರು ಮತ್ತು ಸದಸ್ಯರು ಅಧಿಕಾರ ವಹಿಸಿಕೊಂಡ ನಂತರ ದೇವಸ್ಥಾನದಲ್ಲಿ ವಿನಾಕಾರಣ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದು ಭಕ್ತರ ಆರೋಪ. ಕ್ಷೇತ್ರದಲ್ಲಿ ರಂಗಪೂಜೆ ನಡೆದ ದಿನ ಅನ್ನದಾನವನ್ನು ನಿಲ್ಲಿಸಲಾಗಿದೆ. ಅದಾದ ಬಳಿಕ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಸಮ್ಮುಖದಲ್ಲಿ ಅವರೇ ಒಂದು ದಿನಾಂಕವನ್ನು ನಿಗದಿ ಮಾಡಿ ಊರಿನ ಭಕ್ತಾಭಿಮಾನಿಗಳ ಸಭೆಯನ್ನ ಕರೆದಿದ್ರು. ಆದರೆ ಆ ಸಭೆಗೆ ಸಭೆ ಕರೆದವರೇ ಬರದೆ ಗೈರಾಗಿರುವುದು ಭಕ್ತರಲ್ಲಿ ಬೇಸರವನ್ನ ಮೂಡಿಸಿದೆ.
ಇದು. ಓಡೀಲ್ ದೇವಸ್ಥಾನ ಅಂತ ಹೇಳಿದರೆ ಸಾಧಾರಣ ನಾವೊಂದು ಬ್ರಹ್ಮಕಲಶ ಅಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಮಾದರಿಯಾಗಿ ನಾವು ಈ ಬ್ರಹ್ಮಕಲಶೋತ್ಸವವನ್ನು ಮಾಡಿದ್ದೇವೆ. ಶಶಿಧರ ಶೆಟ್ಟಿಯವರ ನೇತೃತ್ವದಲ್ಲಿ ಅವರದ್ದೊಂದು ವಿನೂತನ ಕಲ್ಪನೆ ಉಂಟು. ಅವರು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ವಿನೂತನ ಕಲ್ಪನೆಯೊಂದಿಗೆ ಮಾಡುವುದು. ಯಾವುದು ಕೂಡ ಜನರಿಂದ ನಾವು ಫೋರ್ಸ್ಫುಲ್ಲಾಗಿ ಹಣ ತಗೊಳ್ಳದೆ ಆ ಜನರು ಕೊಟ್ಟ ಹಣದಲ್ಲಿ ನಾವು ವ್ಯವಸ್ಥಿತವಾಗಿ ಬ್ರಹ್ಮಕಲಶೋತ್ಸವವನ್ನು ಅತ್ಯಂತ ವ್ಯವಸ್ಥಿತವಾಗಿ ಅದ್ಧೂರಿಯಿಂದ ಮಾಡಿದ್ದೇವೆ. ತದನಂತರ ಇಲ್ಲಿ ಆಡಳಿತಾಧಿಕಾರಿಯವರು ಬಂದರು. ಆಗ ಕೂಡ ವ್ಯವಸ್ಥೆ ಎಲ್ಲ ಆಗ್ತಾಯಿತ್ತು. ತದನಂತರ ಸರ್ಕಾರ ಆದೇಶದಂತೆ ವ್ಯವಸ್ಥಾಪನಾ ಸಮಿತಿ ಬಂತು.
ವ್ಯವಸ್ಥಾಪನಾ ಸಮಿತಿ ಬಂದದಕ್ಕೆ ನಮ್ಮದು ಯಾವುದೇ ಕೂಡ ಆಕ್ಷೇಪಣೆ ಇಲ್ಲ. ಆದರೆ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜೆ ಪುರಸ್ಕಾರ ಅದಕ್ಕೊಂದು ಧಾರ್ಮಿಕ ಚೌಕಟ್ಟು ಅಂತ ಇದೆ. ದೇವಸ್ಥಾನ ಅಂತ ಹೇಳಿದರೆ ಹುಡುಗಾಟ ಮಾಡುವುದಲ್ಲ. ಆ ವ್ಯವಸ್ಥಾಪನಾ ಸಮಿತಿಯವರಿಗೆ ಒಂದು ಅದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಅವರು ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಭಕ್ತಾಭಿಮಾನಿಗಳು ಸೋಮವಾರ ಅವರು ಬಂದ ನಂತರ ಸೋಮವಾರ ಈ ರಂಗಪೂಜೆ ಆಗುವಂಥ ಸಂದರ್ಭದಲ್ಲಿ ಅನ್ನದಾನವನ್ನು ನಿಲ್ಲಿಸಿದರು. ಅವರದ್ದು ಉದ್ದೇಶ ಏನು ಅಂತ ಹೇಳಿದರೆ, ನಮಗೆ ಅದರಲ್ಲಿ ನಮಗೆ ದುಡ್ಡು ಕಮ್ಮಿ ಆಗ್ತದೆ, ಅದರಲ್ಲಿ ನಮಗೆ ಮಾಡಲಿಕ್ಕೆ ಅದು ಆಗುವುದಿಲ್ಲ ಅಂತ. ದೇವಸ್ಥಾನ ಅಂತ ಹೇಳಿದರೆ ದುಡ್ಡು ಮಾಡುವಂಥ ಕೇಂದ್ರ ಅಲ್ಲ ಅದು. ಎಲ್ಲ ಸಮಾಜದ ವರ್ಗದ ಜನರು ಬರ್ತಾರೆ. ಜನರು ಕೈ ಮುಗಿದು ರಂಗಪೂಜೆ ಆದ ನಂತರ ಸಂತೃಪ್ತಿಯಿಂದ ಊಟ ಮಾಡಿ ಹೋಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಬ್ರಹ್ಮಕಲಶದ ಸಂದರ್ಭದಲ್ಲಿ ನಾವು ಮಾಡಿದಂಥ ಒಂದು ಕಾರ್ಯಕ್ರಮ. ಅವರು ಅದನ್ನು ಮಾಡಲಿಲ್ಲ. ಅದಕ್ಕೆ ನಾವು ಸೋಮವಾರ ಎಲ್ಲರೂ ಭಕ್ತಾಭಿಮಾನಿಗಳು ಒಂದು 200 ಜನ ಸೇರಿದರು. 200 ಜನ ಸೇರುವಾಗ ಅವರಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಚರ್ಚೆ ಮಾಡೋದು ತಪ್ಪಲ್ಲ, ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮಾಡೋದು ಒಳ್ಳೆಯ ಉದ್ದೇಶವೇ. ಎಲ್ಲರೂ ಕೂಡ ಎಲ್ಲ ಭಕ್ತಾಭಿಮಾನಿಗಳು ಏನು ಹೇಳಿದರು ಅಂತೇಳಿದರೆ, ಅನ್ನದಾನವನ್ನು ನೀವು ಮುಂದುವರಿಸಬೇಕು, ಅನ್ನದಾನ ನಿಲ್ಲಿಸಬಾರ್ದು. ಓಡೀಲ್ ದೇವಸ್ಥಾನದಲ್ಲಿ ಯಾವುದು ಅನ್ನದಾನಕ್ಕೆ ಕೊರತೆ ಇಲ್ಲ. ಎಲ್ಲರೂ ಕೂಡ ಆ ವ್ಯವಸ್ಥಾಪನಾ ಸಮಿತಿಯವರು ಒಂದು 3 ಜನ ಇದ್ದರು, 3 ಜನ ಮತ್ತು ಅಧ್ಯಕ್ಷರು. ಆ ಕೊಡಿಮರ ಅಂತ ಹೇಳುವಂಥದ್ದು ಧಾರ್ಮಿಕವಾಗಿ ಭಾಳ ಪ್ರಾಮುಖ್ಯವಾದಂಥ ಪಡೆದುಕೊಂಡಂಥ ಒಂದು ಹಿಂದೂ ಧರ್ಮದಲ್ಲಿ ಒಂದು ನಂಬಿಕೆ. ಆ ಕೊಡಿಮರದ ಎದುರು ನಿಂತು ಅವರು ಹೇಳಿದಂಥ ಮಾತು, ನಾವು ಪ್ರತಿ ಇನ್ನು ಸೋಮವಾರ ಅನ್ನದಾನ ಕೊಡ್ತೇವೆ, ಮತ್ತು ಭಕ್ತಾಭಿಮಾನಿಗಳ ಒಂದು ಏನು ಅಭಿಪ್ರಾಯ ಇದೆ ಅದಕ್ಕೆ ನಾವು ಇವತ್ತು ಬುಧವಾರ 7 ಗಂಟೆಗೆ ನಾವು ಸಭೆ ಕರೀತೇವೆ, ನೀವು ಬರಬೇಕು ಅನ್ನುವಂಥ ದೃಷ್ಟಿ ಅವರು ಮಾಡಿದಂಥ ಕಾರ್ಯಕ್ರಮ. ಅವರು ಆ ಜಾತ್ರೆ ಇನ್ನೂ ಕೂಡ 3 ದಿವಸ ಉಂಟು. ಈ ಜಾತ್ರೆ ಕೂಡ ಒಳ್ಳೆ ರೀತಿಯಿಂದ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಎಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ 7 ಗಂಟೆಯಲ್ಲ 6:30ಗೆ ಬಂದಿದ್ದೇವೆ. 6:30ಗೆ ಬಂದರೂ ಕೂಡ ಇಷ್ಟರವರೆಗೆ ಅವರದ್ದು ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ. ನಾವು ಅವರಿಗೆ ವ್ಯವಸ್ಥಾಪನಾ ಸಮಿತಿಯವರಿಗೆ ಫೋನ್ ಮಾಡುವಾಗ ಅವ್ರು ಹೇಳ್ತಾರೆ, ದೇವಸ್ಥಾನಕ್ಕೆ ಬರಲಿಕ್ಕೆ ನಮಗೆ ಭಯ ಆಗ್ತದೆ, ನೀವು ಇದ್ದೀರೀಗ ನೋಡಿ, ನಾವು ಅತ್ಯಂತ ದೇವರ ಭಯಭಕ್ತಿಯಿಂದ ಭಜನೆಯನ್ನು ಮಾಡ್ತಿದ್ದೇವೆ. ಯಾಕೆಂತ ಹೇಳಿದರೆ ನಮ್ಮ ನೋವು ಈಗ ದೇವರ ಹತ್ರ ಹೇಳ್ಕೊಳ್ಬೇಕಲ್ಲ, ಅದಕ್ಕೆ ನಾವು ಅತ್ಯಂತ ಶಾಂತಿಯುತವಾಗಿ ನಾವು ಭಜನೆಯನ್ನು ಮಾಡ್ತಿದ್ದೇವೆ. ಇದನ್ನು ವ್ಯವಸ್ಥಾಪನಾ ಸಮಿತಿಯವರಿಗೆ ಅರ್ಥ ಆಗಬೇಕು. ಇದು ವ್ಯವಸ್ಥಾಪನಾ ಸಮಿತಿ ಅಂತ ಹೇಳಿದರೆ ಇದು ಯಾವುದೇ ಕೂಡ ಇಲ್ಲಿ ರಾಜಕೀಯ ಇಲ್ಲ, ಎಲ್ಲರೂ ಕೂಡ ಎಲ್ಲ ಜಾತಿಯವರು ಕೂಡ ಬಂದು ಸೇರುವಂಥ ಕ್ಷೇತ್ರ ಅಂತ ಹೇಳಿದರೆ ಓಡೀಲು ಮಹಾಲಿಂಗೇಶ್ವರ ಕ್ಷೇತ್ರ. ಇಲ್ಲಿ ಯಾವುದೇ ಗೊಂದಲ ಆಗಬಾರ್ದು, ಗೊಂದಲವನ್ನು ನಿವಾರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಅದಕ್ಕೆ ಯಾರು ಯಾಕೆ ಬರಲಿಲ್ಲ ಅಂತ ಏನು ಅಭಿಪ್ರಾಯವನ್ನು ನೀವು ಅವರ ಹತ್ರ ಕೇಳಬೇಕು. ಯಾಕೆಂತ ಹೇಳಿದರೆ ಇಲ್ಲಿ ಪೊಲೀಸ್ನವರನ್ನು ಕೂಡ ಅವರು ಕಳಿಸಿದ್ದಾರೆ. ಕೇಳುವಾಗ ಹೇಳ್ತಾರೆ ಅವರು ಬಂದಿದ್ದಾರೆ, ಪೊಲೀಸ್ನವರು ನಮಗೆ ಸರ್ಕಲ್ ಹೇಳಿದ್ದಾರೆ ಅಂತ. ಆದರೂ ಅವರು ಬಂದಿದ್ದಾರೆ, ಇವರು ಬರಲಿಲ್ಲ. ವ್ರತ ಯಾವುದು ಗೊಂದಲವನ್ನು ಮಾಡುವಂಥದ್ದು ವ್ಯವಸ್ಥಾಪನಾ ಸಮಿತಿಯವರು, ಅವರಿಗೆ ಜವಾಬ್ದಾರಿ ಇದೆ. ಅವರಿಗೆ ಈ 4 ಗ್ರಾಮ ಸೇರಿದಂಥ ಭಕ್ತಾಭಿಮಾನಿಗಳು, ಈ ಕ್ಷೇತ್ರದ ಭಕ್ತಾಭಿಮಾನಿಗಳು, ಈ 4 ಗ್ರಾಮದ ಜನರು ಇಲ್ಲಿ ಬಂದು ಸೇರ್ತಾರೆ. ಅತ್ಯಂತ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವವರು ಆ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು. ಇಲ್ಲದಿದ್ದರೆ ಆ ಸ್ಥಾನಕ್ಕೆ ಹೋಗಬಾರ್ದು ಅವರು. ಅದು ನಾವೆಲ್ಲರ ಇಷ್ಟೇ ನಮ್ಮದು ಅಭಿಪ್ರಾಯ. ಎಲ್ಲ ಗೊಂದಲಕ್ಕೆ ನಿವಾರಣೆ ಆಗಬೇಕು. ನಾವು ಸೇರಿದ್ದೇವೆ, ನಾವು ಸಮಾಧಾನದಲ್ಲಿದ್ದೇವೆ, ಎಲ್ಲ ವಿಷಯವನ್ನು ನಾವು ಮಾತಾಡುವ, ಗೊಂದಲವನ್ನು ಪರಿಹರಿಸ ಮಾಡುವ. ಮತ್ತು ನಿಮಗೆ ಇದು ಯಾವುದು ಆ ಪೂಜೆ ಸಂದರ್ಭದಲ್ಲಿ ಅದು ಯಾರ್ದಾದ್ರೂ ಪೂಜೆ ಕಮ್ಮಿ ಇದ್ದರೆ ನಾವು ಅದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತೇವೆ, ಅಲ್ಲಿ ಏನೇ ಅನ್ನದಾನ ನಿಲ್ಲಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೂಡ ಹೇಳಿದ್ದೇವೆ, ಸಮಾಧಾನವಾಗಿ ಹೇಳಿದ್ದೇವೆ. ಇವತ್ತು ಬರ್ತೇವೆ ಅಂತ ಹೇಳಿದ್ದಾರೆ, ಅವರು ಬರಲಿಲ್ಲ.
ಕ್ಷೇತ್ರದಲ್ಲಿ ನಡೆದ ಈ ಎಲ್ಲ ಗೊಂದಲಕ್ಕೂ ಎಂ ರಾಘವೇಂದ್ರ ಭಟ್ ಅವರು ಪರೋಕ್ಷವಾಗಿ ಪ್ರಚೋದನೆಗಳನ್ನು ನೀಡುತ್ತಿರುವುದು ಬಹಳ ಬೇಸರದ ಸಂಗತಿ ಎಂದಿರುವ ಭಕ್ತರು, 4 ಗ್ರಾಮದ ಭಕ್ತರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಗೊಂದಲಗಳನ್ನು ಸೃಷ್ಟಿಸಿದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ತಮ್ಮ ಜವಾಬ್ದಾರಿ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇದರ ಜೊತೆಗೆ ಮುಂದೆ ನಡೆಯುವ ಶ್ರೀದೇವರ ಜಾತ್ರಾ ಮಹೋತ್ಸವ ಯಾವುದೇ ಗೊಂದಲಗಳಿಲ್ಲದೆ ವಿಜೃಂಭಣೆಯಿಂದ ನಡೀಬೇಕು ಎಂದಿದ್ದಾರೆ.
ಶ್ರೀ ಕ್ಷೇತ್ರ ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅತ್ಯಂತ ಕಾರಣಿಕದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಿತ್ಯ ವಿಧಿವಿಧಾನಗಳು ನಿಯಮಿತವಾಗಿ ನಡೀತಾ ಬರ್ತಾಯಿತ್ತು. ಇತ್ತೀಚೆಗೆ 2024ರಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಮ್ಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವವು ಶಶಿಧರ್ ಶೆಟ್ಟಿ ಬರೋಡ ಇವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಜರುಗಿದ್ದು ತಮಗೆಲ್ಲ ತಿಳಿಯುವಂಥ ವಿಷಯವಾಗಿದೆ. ಪ್ರತಿ ದೇವಸ್ಥಾನದ ವಿಧಿವಿಧಾನಗಳ ಬಗ್ಗೆ ಒಂದು ರೀತಿ ದೇಶಕ್ಕೆ ಯಾವ ರೀತಿಯ ಸಂವಿಧಾನ ಇದೆ ಅದೇ ರೀತಿಯ ಒಂದು ಸಂವಿಧಾನದ ರೀತಿಯಲ್ಲಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಆದ ನಂತರ ದಿಟ್ಟಂ ಎನ್ನುವಂಥ ಒಂದು ನಿರ್ಣಯಗಳನ್ನು ತಂತ್ರಿಗಳ ಉಪಸ್ಥಿತಿಯಲ್ಲಿ ಎಲ್ಲ ಊರವರ ಉಪಸ್ಥಿತಿಯಲ್ಲಿ ನಡೆಸಲಾಗ್ತದೆ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಕೂಡ ಪ್ರತಿ ಒಂದು ವಿಧಿವಿಧಾನಗಳ ಬಗ್ಗೆ ತ್ರಿಕಾಲ ಪೂಜೆಗಳು, ಮಡಿಯಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು, ಮತ್ತು ಪಂಚಪರ್ವಗಳು, ಅದೇ ರೀತಿ ಈ ದೇವಸ್ಥಾನದಲ್ಲಿ ಎಲ್ಲ ಪಂಚಪರ್ವಗಳನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಂಡು ಬರೋಕ್ಕೆ ಪ್ರಾರ್ಥನೆಯನ್ನು ಮಾಡಲಾಗಿರ್ತದೆ. ಅದೇ ರೀತಿ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಒಂದು ಗೊಂದಲದ ವಾತಾವರಣ ನಿರ್ಮಾಣ ಮಾಡಿದಂಥ ಇಲ್ಲಿ ಅರ್ಚಕರ ಮಗನಾದಂಥ ಶ್ರೀಯುತ ರಾಘವೇಂದ್ರ ಭಟ್ರವರು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಭಕ್ತರಲ್ಲಿ ಅಪನಂಬಿಕೆಯನ್ನು ಮೂಡಿಸಿಕೊಂಡು ಭಕ್ತರ ಭಾವನೆಗಳಿಗೆ ಘಾಸಿಯನ್ನು ಮಾಡುತ್ತಾ ಈ ದೇವಸ್ಥಾನದ ವಿರುದ್ಧವಾಗಿ ಚಟುವಟಿಕೆ ಮಾಡಿದಂಥ ಶ್ರೀ ರಾಘವೇಂದ್ರ ಭಟ್ರವರು ದೇವರ ಪ್ರತಿಷ್ಠೆ ಆದ ನಂತರ, ನಾಗ ಪ್ರತಿಷ್ಠೆ ಆದ ನಂತರ ನಾಗನಿಗೆ ಹಾಲು ಎರೆಯದೆ ಒಟ್ಟು ಒಂದು ರೀತಿಯಲ್ಲಿ ಒಂದು ವಿಕೃತಿ ಮೆರೆದಂಥ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಎಲ್ಲ ಸಮಿತಿಯವರು ಮತ್ತು ಭಕ್ತಾಭಿಮಾನಿಗಳು ಸೇರಿಕೊಂಡು ತಂತ್ರಿಗಳ ಹತ್ರ ಮಾತುಕತೆ ಮಾಡಿದಾಗ ತಂತ್ರಿಗಳು ಕೂಡ ಅದು ಸರಿಯಾದ ವ್ಯವಸ್ಥೆ ಅಲ್ಲ, ನಿಜವಾಗಿ ಏನು ಪ್ರತಿಷ್ಠೆ ಆಗಿದೆ, ಆದ ನಂತರ ನಿತ್ಯ ನಿಯಮಗಳನ್ನು ಮಾಡಬೇಕಿತ್ತು, ಮಾಡಲಿಲ್ಲ ಅಂತ ಹೇಳುವಂಥ ಒಂದು ವಿಚಾರವನ್ನು ನಮ್ಮ ಗಮನಕ್ಕೆ ತಂದರು. ತದನಂತರ ಬ್ರಹ್ಮಕಲಶೋತ್ಸವ ಪ್ರಾರಂಭ ಆಯಿತು. ಬ್ರಹ್ಮಕಲಶ ಸಂದರ್ಭದಲ್ಲಿ ಕೂಡ ನಾವು ಮೊದಲನೇ ದಿವಸ ನಮ್ಮ ಕೊಡಮಾಣಿತಾಯ ದೇವಸ್ಥಾನದ ಹಿಂದ್ಗಡೆ, ಕೊಡಮಾಣಿತ ದೈವರ ಹಿಂದ್ಗಡೆ ನಾವು ಕೂತ್ಕೊಂಡು, ಪ್ರಮುಖರು ಕೂತ್ಕೊಂಡು ಎರಡು ತಂತ್ರಿಗಳು ಉದಯ ಪಾಂಗಣ್ಣಯ್ಯ ಮತ್ತು ಶ್ರೀಪಾದ ತಂತ್ರಿ ಇವರ ಉಪಸ್ಥಿತಿಯಲ್ಲಿ ತುಂಬ ವಿಚಾರವಾಗಿ ವಿಚಾರಣೆ ಮಾಡಿಕೊಂಡು ಯಾವ ರೀತಿ ನಾವು ಕ್ರಮವನ್ನು ತಗೊಳ್ಬೋದು, ಯಾವ ರೀತಿ ಮಾಡಬೇಕು, ಇಲ್ಲಿ ಜನರ ಭಕ್ತರ ಭಾವನೆಗಳಿಗೆ ಘಾಸಿಯಾಗಿದೆ, ಯಾವ ರೀತಿ ಮಾಡ್ಬೋದು ಅಂತ ಹೇಳಿದಾಗ ಒಂದು ಅಂತಿಮ ತೀರ್ಮಾನ ಬಂದಿರುವಂಥದ್ದು, ನಾವು ಬ್ರಹ್ಮಕಲಶ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ದಿಟ್ಟಂ ರೀತಿಯಲ್ಲಿ ಮಾಡುವ, ಅದು ಒಂದು ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಇದ್ದಾಗೆ, ಸಂವಿಧಾನ ಇದ್ದಾಗೆ ಅಂತ ಹೇಳುವಂಥ ಮಾತನ್ನು ನಮಗೆ ತಂತ್ರಿಗಳು ತಿಳಿಸಿದರು. ಅದೇ ರೀತಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ಅತ್ಯಂತ ವಿಜೃಂಭಣೆಯಿಂದ ಸುಮುಹೂರ್ತದಲ್ಲಿ ಬ್ರಹ್ಮಕಲಶೋತ್ಸವ ಕೂಡ ನಡೆಯಿತು. ಬ್ರಹ್ಮಕಲಶೋತ್ಸವ ನಂತರ ಕೊಡಿಯೇರಿ ಜಾತ್ರೆ ಪ್ರಾರಂಭ ಆಗಬೇಕಿದ್ರೆ ಅದಕ್ಕೆ ಮುಂಚಿತವಾಗಿ ದೇವಸ್ಥಾನದ ನಡೆಯಲ್ಲಿ ನಿಂತು ಎಲ್ಲರೂ ಪ್ರಾರ್ಥನೆ ಮಾಡುವಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ತಂತ್ರಿಗಳ ಉಪಸ್ಥಿತಿಯಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನು ತಂತ್ರಿಗಳ ಹತ್ರ ಹೇಳಿತ್ತು. ಈ ರೀತಿಯ ವ್ಯವಸ್ಥೆ ಇರುವುದರಿಂದ ನಮ್ಮ ದಿಟ್ಟಮ್ಮನೊಂದಿಗೆ ರಾಘವೇಂದ್ರ ಭಟ್ರು ಕೂಡ ಈ ದೇವಸ್ಥಾನಕ್ಕೆ ಪೂಜೆಗೆ ಅವಕಾಶ ನೀಡಬಾರ್ದು ಎನ್ನುವಂಥ ಒಂದು ಚರ್ಚೆ ಬಂದಾಗ ಇಲ್ಲಿ ಒಂದು ರಘುರಾಮ್ ಭಟ್ರ ಉಪಸ್ಥಿತಿಯಲ್ಲಿ ವಿಚಾರಗಳನ್ನು ಮಾಡಿದಾಗ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಚರ್ಚೆಗಳು ನಡೆದ ನಂತರ ಕೊನೆಗೆ ಅಂತಿಮವಾಗಿ ರಘುರಾಮ್ ಭಟ್ರು ಮತ್ತು ಆ ತಂತ್ರಿಗಳಿಗೆ ಏನು ಸೂಚನೆ ಕೊಟ್ಟರು ಅಂತ ಹೇಳಿದರೆ, ರಾಘವೇಂದ್ರ ಭಟ್ರು ಯಾವುದೇ ಕಾರಣಕ್ಕೆ ಇಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಅವರ ಬದಲಿಗೆ ರಘುರಾಮ್ ಭಟ್ರ ಅನುಪಸ್ಥಿತಿಯಲ್ಲಿ ಅವರ ತಮ್ಮನ ಮಗ ವಿಷ್ಣು ಪ್ರಸಾದ್ ಭಟ್ರವರು ಪೂಜೆಗೆ ಅನ್ನುವಂಥ ಪ್ರಾರ್ಥನೆಯನ್ನು ದೇವರೆದುರು ಮಾಡಲಾಯಿತು. ತದನಂತರ ದಿನಗಳಲ್ಲಿ ರಾಘವೇಂದ್ರ ಭಟ್ರವರು ದೇವಸ್ಥಾನದಲ್ಲಿ ಮತ್ತೆ ಹಸ್ತಕ್ಷೇಪಗಳನ್ನು ಮಾಡುತ್ತಾ ಆ ದೇವಸ್ಥಾನದಲ್ಲಿ ಒಂದು ರೀತಿಯ ಗೊಂದಲವನ್ನು ನೀಡುವಂಥ ನಿರ್ಮಾಣವನ್ನು ಮಾಡ್ತಾ ಬಂದರು. ಆ ಸಂದರ್ಭದಲ್ಲಿ ಆಡಳಿತಾಧಿಕಾರಿಯವರಿದ್ದರು. ಆದರೆ ಆಡಳಿತಾಧಿಕಾರಿ ಯಾವುದೇ ರೀತಿಯ ನಿರ್ಣಯಗಳನ್ನು ತಗೊಳ್ಳದೇ ಇರೋದ್ರಿಂದ ನಾವು ವ್ಯವಸ್ಥಾಪನಾ ಸಮಿತಿ ಬರುವವರೆಗೆ ಕಾಯ್ತಾ ಇದ್ವಿ. ವ್ಯವಸ್ಥಾಪನಾ ಸಮಿತಿ ಮೊನ್ನೆ ರಚನೆ ಆದ ನಂತರ 12ನೇ ತಾರೀಕು ರಚನೆ ಆದ ನಾವು ಪ್ರಥಮವಾಗಿ ಸಮಿತಿಯವರಿಗೆ ಮನವಿಯನ್ನು ಸಲ್ಲಿಸಿದೆವು. ಸಮಿತಿಯನ್ನು ಸಲ್ಲಿಸಿದಾಗ ನಾವು ಎಲ್ಲ ವಿಚಾರಗಳನ್ನು ಏನು ದಿಟ್ಟಮಾಗಿದೆ, ಏನು ಈ ದೇವಸ್ಥಾನದಲ್ಲಿ ಆಗಬೇಕಂತ ಒಂದು ಪ್ರಾರ್ಥನೆ ಮಾಡಿ ನಿರ್ಧಾರವನ್ನು ತಗೊಳ್ಳಾಗಿದೆ, ಅದನ್ನು ಅನುಷ್ಠಾನ ಮಾಡಬೇಕೆಂದು ಎನ್ನುವಂಥ ವಿಷಯವನ್ನು ಹೇಳಿದಾಗ ಆ ವ್ಯವಸ್ಥಾಪನಾ ಸಮಿತಿ ರಚನೆ ಒಂದು ರೀತಿಯ ಗೊಂದಲವನ್ನು ಮಾಡಿದರು. ದೇವಸ್ಥಾನಕ್ಕೆ ಯಾವುದೇ ರೀತಿಯಲ್ಲಿ ಅರ್ಚಕರ ಹೆಸರನ್ನು ಧಾರ್ಮಿಕ ಪರಿಷತ್ನವರು ಘೋಷಣೆ ಮಾಡೋದಿಲ್ಲ, ಅದು ವ್ಯವಸ್ಥಾಪನಾ ಸಮಿತಿಯವರು ಕೂತು ಅಧ್ಯಕ್ಷರ ಆಯ್ಕೆ ಅಂತ ಮಾಡೋದು ಪ್ರಕ್ರಿಯೆ. ಆದರೆ ಏನು ವೆಬ್ಸೈಟಲ್ಲಿ ಬಂದಂಥ ನ್ಯೂಸಲ್ಲಿ ರಾಘವೇಂದ್ರ ಭಟ್ರು ಪ್ರಧಾನ ಅರ್ಚಕರು ಎನ್ನುವಂಥ ಒಂದು ಅವರ ಭಾವಚಿತ್ರವನ್ನು ಹಾಕಿ ಜನರ ಭಾವನೆಗಳಿಗೆ ನೋವನ್ನು ಮಾಡಿದರು. ಅತೀವ ನೋವನ್ನು ಉಂಡಂಥ ಈ 4 ಗ್ರಾಮದ ಭಕ್ತರು ಎಲ್ಲರನ್ನು ಪ್ರಶ್ನಿಸುವಂಥದ್ದು, ಎಲ್ಲ ಕಡೆ ಫೋನ್ ಮಾಡುವಂಥ ವ್ಯವಸ್ಥೆಗಳಾಯಿತು. ಮಾಧ್ಯಮದವರನ್ನು ಕೂಡ ಪ್ರಶ್ನೆ ಮಾಡಿದರು, ಈ ರೀತಿ ಬಂದಿದೆ ಸರಿ ಅಂತೇಳಿ. ಕೊನೆಗೆ ನಾವು ಅಧ್ಯಕ್ಷರನ್ನು ಭೇಟಿದಾಗ ಆ ರೀತಿ ಆಗಲಿಲ್ಲ, ನಿರ್ಣಯಗಳನ್ನು ಆಗಲಿಲ್ಲ. ಅಂದರೆ ಜನರನ್ನು ಒಂದು ರೀತಿಯಲ್ಲಿ ಗೊಂದಲ ನಿರ್ಮಾಣ ಮಾಡಿ ಈ ದೇವಸ್ಥಾನದಲ್ಲಿ ಅಶಾಂತಿ ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆಯನ್ನು ರಾಘವೇಂದ್ರ ಭಟ್ರವರು ನಿರಂತರವಾಗಿ ಮಾಡ್ತಾ ಬಂದರು. ಕೊನೆಗೆ ನಮ್ಮ ದೇವಸ್ಥಾನದಲ್ಲಿ ಆಗುವಂಥ ಒಂದು ವಿಶೇಷ ಪೂಜೆ ಅಂತ ಹೇಳಿದರೆ, ಪ್ರತಿ ಸೋಮವಾರ ಈ ದೇವಸ್ಥಾನದಲ್ಲಿ ಭಜನಾ ಕಾರ್ಯಕ್ರಮ ಆಗ್ತದೆ. ಆ ಭಜನಾ ಕಾರ್ಯಕ್ರಮ ಆಗಬೇಕಾದ್ರೆ ನಾವೆಲ್ಲ ಕೂತು ಯೋಚನೆ ಮಾಡಿದ್ವಿ, ಎಲ್ಲ ಕಡೆ ದೇವಸ್ಥಾನದಲ್ಲಿ ಅನ್ನದಾನ ವ್ಯವಸ್ಥೆಗಳು ನಡೀತಾ ಇರ್ತದೆ. ದೇವಸ್ಥಾನದಲ್ಲಿ ಅನ್ನದಾನ ಆದರೆ ಅದಕ್ಕಿಂತ ಶಕ್ತಿ ಬೇರೆ ಅಲ್ಲ. ದೇವರಿಗೆ ಅತ್ಯಂತ ಪ್ರೀತ್ಯರ್ಥವಂಥ ಸೇವೆ ಯಾವುದು ಅಂತ ಕೇಳಿದ್ರೆ ಅನ್ನದಾನ. ಆ ದೃಷ್ಟಿಯಲ್ಲಿ ನಾವೆಲ್ಲ ಶಶಿಧರ ಶೆಟ್ಟರು, ನಾವೆಲ್ಲ ಊರವರು ಎಲ್ಲ ಕಮಿಟಿಯವರು ಸೇರಿಕೊಂಡು ನಾವು ಯೋಚನೆ ಮಾಡಿದೆ, ಪ್ರತಿ ಸೋಮವಾರ ಭಜನೆ ಆಗ್ತದೆ. ಭಜನೆ ಆದ ನಂತರ ದೇವಸ್ಥಾನದ ವತಿಯಿಂದ ಸೇವಾಕರ್ತರಿದ್ದರೆ ಸೇವಾಕರ್ತರ ಮೂಲಕ ಅಥವಾ ನಮ್ಮ ದೇವಸ್ಥಾನ ಕಡೆಯಿಂದ ಒಂದು ರಂಗಪೂಜೆಯನ್ನು ಮಾಡಿಸೋದು. ರಂಗಪೂಜೆ ಆದ ನಂತರ ನಾವು ಆ ದೇವಸ್ಥಾನದಲ್ಲಿ ಬಂದ ಭಕ್ತರಿಗೆ ಅನ್ನಪ್ರಸಾದವನ್ನು ಕೂಡ, ಯಾಕಂದರೆ ಇದು ಹಳ್ಳಿ ಪ್ರದೇಶದ ದೇವಸ್ಥಾನ, ಇಲ್ಲಿ ದೇವಸ್ಥಾನದ ಪೂಜೆ ಮುಗಿದ ನಂತರ ಸುಮಾರು 9:30 10 ಗಂಟೆ ಆಗ್ತದೆ. 10 ಗಂಟೆ ನಂತರ ಮತ್ತೆ ಭಕ್ತರು ಹೋಗಿ ಊಟ ವ್ಯವಸ್ಥೆಯನ್ನು ಮಾಡೋದು ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಅನ್ನಪ್ರಸಾದವನ್ನು, ಮಹಾಲಿಂಗೇಶ್ವರ ಅನ್ನಪ್ರಸಾದವನ್ನು ಭಕ್ತರಿಗೆ ಕೊಡಬೇಕಂತ ತೀರ್ಮಾನ ಆಯಿತು. ಆಡಳಿತಾಧಿಕಾರಿ ಅವಧಿಯಲ್ಲಿ ಏನು ಬ್ರಹ್ಮಕಲಶ ಆಯಿತಾ, ಅಲ್ಲಿಂದ ಮೊನ್ನೆಯವರೆಗೆ ಈ ಕಮಿಟಿ ಬರುವವರೆಗೆ ನಮ್ಮಲ್ಲಿ ಅನ್ನದಾನಗಳು ಮತ್ತು ಭಜನಾ ಕಾರ್ಯಕ್ರಮಗಳು, ರಂಗಪೂಜೆ ನಿರಂತರ ನಡೀತಾ ಇತ್ತು. ನಮಗೆ ಅತ್ಯಂತ ಬೇಸರದ ವಿಷಯ ಏನಂತ ಹೇಳಿದರೆ, ಈ ಸಮಿತಿ ಬಂದ ನಂತರ ಪ್ರಥಮ ಸೋಮವಾರ 20ನೇ ತಾರೀಕು, ಆ 20ನೇ ತಾರೀಕಿಗೆ ರಂಗಪೂಜೆ ಆದಂಥ ಅತ್ಯಂತ ಕಡುಬಡದ ಒಂದು ಕುಟುಂಬ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ರಂಗಪೂಜೆಯನ್ನು ಮಾಡಿಸಿ ಕೊನೆಗೆ ಅನ್ನಪ್ರಸಾದಕ್ಕೆ ಕಾಯುವಾಗ ಅನ್ನಪ್ರಸಾದ ಇಲ್ಲ ಅಂತ ಹೇಳುವಂಥ ಅಧ್ಯಕ್ಷರು ಮತ್ತು ಹಾಗೆ ಇದ್ದಂತಹ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಂತ ಇರುವತ್ರಾಯರು ನಮಗೆ ಹೇಳಿದರು, ಊಟ ಕೊಡಲಿಕ್ಕೆ ಆಗುವುದಿಲ್ಲ, ನಾವು ಕೊಡುವುದಿಲ್ಲ ಅಂತೇಳಿ. ಆ ಸ್ವಲ್ಪ ಚರ್ಚೆಗಳಾಯ್ತಾಗ, ಯಾಕಂದರೆ ದೇವಸ್ಥಾನದಲ್ಲಿ ಯಾವುದೇ ನಿಯಮಗಳಿದೆ ಅದನ್ನು ಮಾಡಬೇಕು ನೀವು. ಯಾವುದೇ ಅಧ್ಯಕ್ಷ ಅಥವಾ ಸಮಿತಿಗಳು ಬರೋದು ತಾತ್ಕಾಲಿಕ, ದೇವಸ್ಥಾನದಲ್ಲಿ ಶಾಶ್ವತವಾಗಿ ಕೆಲಸಗಳಾಗಬೇಕು, ವಿಧಿವಿಧಾನಗಳು ನಿಯಮಿತವಾಗಿ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದಾಗ ಒಂದು ರೀತಿಯಲ್ಲಿ ಉಡಾಪೆಯಲ್ಲಿ ನೋಡಿಕೊಳ್ತೇವೆ ಎನ್ನುವಂಥ ಮಾತನ್ನು ಹೇಳಿದರು. ಅದನ್ನು ಕೂಡ ನಾವು ಸಹಿಸಿಕೊಂಡು ಕೊನೆಗೆ ಹೊರಗೆ ಬಂದು ನಾವು ಅವ್ರ ಹತ್ರ ಮಾತಾಡಿದಾಗ ಕೊನೆಗೆ ಕೊಡಿಮರದ ಎದುರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಧ್ಯಕ್ಷರು ಮತ್ತು ಸದಸ್ಯರು ಹೇಳಿದರು, ಈ ಸರಿ ನಮ್ಮಲ್ಲಿ ತಪ್ಪಾಗಿದೆ, ಮುಂದಿನ ದಿನಗಳಲ್ಲಿ ನಾವು ರಂಗಪೂಜೆಯ ದಿವಸ ನಾವು ಅನ್ನದಾನವನ್ನು ಕೊಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಅದನ್ನು ನಾವು ನಂಬಿಕೊಂಡು ನಾವು ಖುಷಿಯಲ್ಲಿ ಅವರಿಗೆ ಅಭಿನಂದನೆ ಅಂತ ತಿಳಿಸಿ ನಾವು ಇಲ್ಲಿಂದ ತೆರಳಿದಾಗ ಮೊನ್ನೆ 27ನೇ ತಾರೀಕು, ನಿನ್ನೆ ಎಲ್ಲ ಮೊನ್ನೆ 27ನೇ ತಾರೀಕು ರಂಗಪೂಜೆಯನ್ನು ನಾವು ನಮ್ಮ ಇವರು ಶೇಖರ್ ಅವರು ನಾವು ರಂಗಪೂಜೆಯನ್ನು ಬುಕ್ ಮಾಡಿದರು ಶುಕ್ರವಾರ ದಿವಸ ಅರ್ಚಕರ ಹತ್ರ. ಆಗ ಹೇಳಿದರು, ನೀವು ರಸೀದಿಯನ್ನು ನೀವು ಸೋಮವಾರ ಮಾಡಿ, ರಂಗಪೂಜೆಯನ್ನು ಅಧ್ಯಕ್ಷರ ಹತ್ರ ಹೇಳ್ತೇವೆ ಅಂತೇಳಿ. ಕೊನೆಗೆ ಇವರು ಸೋಮವಾರ ದಿವಸ ಬೆಳಿಗ್ಗೆ ಅರ್ಚಕರ ಹತ್ರ ನಮ್ಮ ರಂಗಪೂಜೆ ಉಂಟು, ಊಟ ಉಂಟು ಅಂತೆಲ್ಲ ಕೇಳುವಾಗ, ಹಾಗಾದರೆ ಅರ್ಚಕರು ಹೇಳಿದರು, ನೀವು ಇವರ ಹತ್ರ ಅಧ್ಯಕ್ಷರ ಹತ್ರ ಮಾತಾಡಿ ಅಂತ ಹೇಳಿದರು. ನಾವು ಇವರ ಅಧ್ಯಕ್ಷರ ಹತ್ರ ದೂರವಾಣಿ ಸಂಖ್ಯೆ ತಗೊಂಡು ಅಧ್ಯಕ್ಷರಿಗೆ ಫೋನ್ ಮಾಡಿ ಮಾತಾಡುವಾಗ ಊಟ ಕೊಡಲಿಕ್ಕೆ ಆಗೋದಿಲ್ಲ, ಈಗಲೇ ಹೇಳಿದರೆ ಮಾಡಲಿಕ್ಕೆ ಆಗೋದಿಲ್ಲ, ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇಲ್ಲ ಅಂತ ಹೇಳುವಂಥ ಒಂದು ಉಡಾಪೆ ಉತ್ತರವನ್ನು ಅಧ್ಯಕ್ಷರು ಕೊಟ್ಟರು. ತದನಂತರ ಅವರು ಏನು 10 ನಿಮಿಷ ಬಿಟ್ಟು ಮತ್ತೆ ವಾಪಸ್ ಅಧ್ಯಕ್ಷರು ಫೋನ್ ಮಾಡಿದರು, ಯಾರಿಗೆ, ಸೇವಾಕರ್ತರಿಗೆ. ಆಗ ಹೇಳಿದರು, ನಿಮಗೆ ಊಟ ಮಾಡಬೇಕಿದ್ರೆ ಮಾಡಿಸುವ, ಎಷ್ಟು ಜನ ಅಂತ ಹೇಳಿದರು. 25 ಜನ ನಮ್ಮ ಜನ ಬರ್ತಾರೆ, ಸೇವಕ ಇದು ಭಕ್ತಾಭಿಮಾನಿಗಳು, ಊಟದ ವ್ಯವಸ್ಥೆ. ಹಾಗಾದರೆ 3000 ರಸೀದಿ ಅಂತ ಹೇಳಿದರು. 3000 ರಸೀದಿ ಅದನ್ನು ಒಪ್ಪಿಕೊಂಡ್ರು ಅವರು. ತದನಂತರ ಸಾಯಂಕಾಲ ರಂಗಪೂಜೆ ಆಯ್ತೆಲ್ಲ ಆಯ್ತು. ಆ ದಿವಸ ಇನ್ನೊಂದು ವ್ಯವಸ್ಥಾಪನಾ ಸಮಿತಿಯಿಂದ 2 ರಂಗಪೂಜೆ, ಮತ್ತೊಂದು ಇನ್ನೊಂದು ಸೇವಾಕರ್ತರಿಂದ ಒಂದು ರಂಗಪೂಜೆ ಇತ್ತು. ಅತ್ಯಂತ ಕಡುಬಡತನದಿಂದ ಬಂದಂಥ ವಿಶೇಷವಾಗಿ ಅದು ಕೂಡ ದಲಿತ ಕುಟುಂಬದ ಒಂದು ವ್ಯಕ್ತಿ ರಂಗಪೂಜೆ ಮಾಡಿದಾಗ ಅವರಿಗೆ ಅಧ್ಯಕ್ಷರು ನೇರವಾಗಿ ರಂಗಪೂಜೆ 2000 ರಸೀದಿಯೊಂದಿಗೆ, ಅದು ನಮ್ಮಲ್ಲಿ ರಸೀದಿ ಇದೆ ನಮ್ಮಲ್ಲಿ, ಆ ರಸೀದಿಯಲ್ಲಿ ಅವರು ಏನು ತೋರಿಸಿದೆ ಅಂತ ಹೇಳಿದರೆ ಕೇವಲ 2000ವನ್ನು ರಸೀದಿಯಲ್ಲಿ ದಾಖಲೆ ಮಾಡಿಕೊಂಡು ನಂತರ 3000ವನ್ನು ಅನ್ನದಾನ ಅಂತ ಹೇಳುವಂಥ ಬಾಬ್ತನ್ನು ಹಿಂದ್ಗಡೆ ಬರೆದ್ರು. ಒಂದು ರೀತಿಯಲ್ಲಿ ದೇವಸ್ಥಾನದಲ್ಲಿ ವಂಚನೆ ಮಾಡುವ ಕೆಲಸವನ್ನು ಅಧ್ಯಕ್ಷರು ಮತ್ತು ಸಮಿತಿಯವರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿಯ 5 ಜನ ಸದಸ್ಯರಿದ್ದರು. ಧನಂಜಯರಾವ್, ಗೋಪಿನಾಥ್ ನಾಯಕ್ ಮತ್ತು ಹರಿಪ್ರಸಾದ್ ಇರುವ ಹತ್ರ ಸತೀಶ್ ಕುವೇಟು, 5 ಜನ ಸದಸ್ಯರಿದ್ದರು. ಅರ್ಚಕರು ಒಳಗಿದ್ದರು. ನಾವು ಆನಂತರ ಹೇಳಿದೆ, ನಮ್ಮದೊಂದು ಮನವಿ ಇದೆ, ಮನವಿ ಇದ್ದಾಗ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳುವಾಗ ಕೊನೆಗೆ ಬಂದರು ಕೆಳಗೆ. ಕೆಳಗೆ ಬಂದಾಗ ನಾವು ವಿಷಯವನ್ನು ಪ್ರಸ್ತಾಪ ಮಾಡಿದೆವು. ನೀವು ಮೊನ್ನೆ ಊಟ ಕೊಡ್ತೇವೆ ಅಂತ ಹೇಳಿದ್ರಿ, ಊಟ ಕೊಡಲಿಲ್ಲ, ಯಾಕೆ ಹೀಗೆ? ಮತ್ತು ಅದಲ್ಲದೆ ನೀವು ರಸೀದಿಯನ್ನು ಮಾಡಿದಿರಿ, ಯಾವ ರೀತಿಯ ಗೊಂದಲವನ್ನು ಮಾಡ್ತಿದ್ದೀರಿ, ಯಾಕೆ ಈ ರೀತಿ ಗೊಂದಲ ದೇವಸ್ಥಾನದಲ್ಲಿ ಮಾಡ್ತೀರಿ ಅಂತ ಹೇಳುವಾಗ ಒಂದು ರೀತಿಯಲ್ಲಿ ಪ್ರಾರಂಭದಲ್ಲಿ ಒತ್ತಡ, ನೀವು ಮಾತಾಡಲಿಕ್ಕೆ ಯಾರು ಅಂತ ಕೇಳುವಂಥ ಭಕ್ತರಿಗೆ ಕೇಳಿದರು. ಆ ಸಂದರ್ಭ ಸ್ವಲ್ಪ ಇದಾಯಿತು. ಕೊನೆಗೆ ಏನಾಯಿತು ಅಂತ ಹೇಳಿದರೆ, ಅಂತಿಮವಾಗಿ ಎಲ್ಲ ಸದಸ್ಯರು ಎದುರು ಕೂತ್ಕೊಂಡು ಹೇಳಿದರು, ನಮ್ಮಲ್ಲಿ ತಪ್ಪಾಗಿದೆ, ಸಮಿತಿಯ ನಿರ್ಣಯ ಅಲ್ಲ ಅದು, ನಮ್ಮಲ್ಲಿ ಅಧ್ಯಕ್ಷರು ತಪ್ಪು ಮಾಡಿದ್ದಾರೆ ಅಂತ ಹೇಳುವಂಥ ವಿಷಯ. ಕೊನೆಗೆ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಭಕ್ತರ ಸಭೆಯನ್ನು ಕರಿತೇವೆ, ಯಾಕಂದರೆ ನಮ್ಮದು ದೇವಸ್ಥಾನದ ಜಾತ್ರೆ 3 ತಾರೀಕಿಂದ ಪ್ರಾರಂಭ, 7ನೇ ತಾರೀಕುವರೆಗೆ 5 ದಿವಸ ಜಾತ್ರೆ ನಡೀಲಿಕ್ಕಿದೆ. ಅದಕ್ಕೋಸ್ಕರ ಯಾವುದೇ ಗೊಂದಲಗಳು ಬೇಡ, ಎಲ್ಲ ಭಕ್ತರ ಸಹಕಾರದಿಂದ ನಾವು ಜಾತ್ರೆ ಮಾಡುವ, ಎಲ್ಲ ಕಾರ್ಯಕ್ರಮವನ್ನು ಮುಗಿಸುವ. ನೀವು ಹೇಳಿದಂಥ ಏನು ಪ್ರಶ್ನೆಗಳು ನೀವು ಲಿಖಿತವಾಗಿ ಕೊಟ್ಟಿದ್ದೀರಿ, ಆ ಲಿಖಿತ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಅಧ್ಯಕ್ಷರು ಸಹಿತ ಎಲ್ಲ 4 ಜನ ಮೆಂಬರ್ಗಳಿದ್ರು. ಅದರಂತೆ ಇವತ್ತು ನಾವು ತದನಂತರ ಪೊಲೀಸ್ನವರು ಬಂದರು. ಪೊಲೀಸ್ನವರು ಬಂದರು ಕೂಡ ಆಗ ಗೋಪಿನಾಥ್ ನಾಯಕರು ಹೇಳಿದರು, ನಮ್ಮಿಂದ ಸ್ವಲ್ಪ ತಪ್ಪಾಗಿದೆ, ಅದಕ್ಕೋಸ್ಕರ ಸ್ವಲ್ಪ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಅದು ಬಿಟ್ಟು ಬೇರೆ ಏನಾಗಲಿಲ್ಲ ಅಂತೇಳಿ ಪೊಲೀಸ್ನವರನ್ನು ಕೂಡ ಕಳಿಸುವಂಥ ವ್ಯವಸ್ಥೆಯನ್ನು ವ್ಯವಸ್ಥಾಪನಾ ಸಮಿತಿಯವರೇ ಮಾಡಿದ್ದಾರೆ. ಒಟ್ಟು ಇವತ್ತು ಏನಂತೇಳಿ ನಾವು 6:30 ಗಂಟೆಗೆ ಸಭೆ ಅಂತ ಹೇಳುವಂಥದ್ದನ್ನು ಅವರ ಸೂಚನೆ ಮೇರೆಗೆ ಎಲ್ಲ ಭಕ್ತರಿಗೆ ವಾಟ್ಸಪ್ ಮೂಲಕ, ನಮ್ಮಲ್ಲಿ ಬ್ರಹ್ಮಾಲ ಸಂದರ್ಭ ವಾಟ್ಸಪ್ ಇದೆ, ಆ ಮೂಲಕ ಕಳಿಸಿದ್ದೇವೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಬಂದಿದ್ದಾರೆ. ಆದರೆ ನಾವು ಇಷ್ಟವರೆಗೆ ಸಾಧಾರಣ 8 ಗಂಟೆವರೆಗೆ ಆದರೂ ಕೂಡ ಅವರು ಭಕ್ತರ ಮೇಲೆ ಕೊನೆಗೆ ನಾವು ದೂರವಾಣಿ ಸಂಪರ್ಕ ಮಾಡಿದಾಗ ನಾವು ಬರುವುದಿಲ್ಲ, ನಾವು ಈ ಸಭೆಗೆ ನಾವು ಬರುವುದಿಲ್ಲ ಅಂತ ಹೇಳುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಭಕ್ತರು ಅವರು ಬರುವವರೆಗೆ ನಾವು ಇರ್ತೇವೆ ಹೇಳುವ ದೃಷ್ಟಿಯಿಂದ ಭಜನಾ ಸಂಕೀರ್ತನೆ ಮೂಲಕ ನಾವು ಅವರನ್ನು ಕಾಯ್ತಾ ಇದ್ದೇವೆ. ನಮ್ಮ ಅಪೇಕ್ಷೆ ಇರುವಂಥದ್ದು ಅವರು ಬಂದು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಬಂದು ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಬೇಕು. ಈ ದೇವಸ್ಥಾನದಲ್ಲಿ ಯಾವ ರೀತಿಯ ಸಾನ್ನಿಧ್ಯ ವೃದ್ಧಿಗೆ ಅಥವಾ ಧಾರ್ಮಿಕ ವಿಧಿವಿಧಾನಗಳಿಗೆ ತೊಂದರೆಗಳಾಗಬಾರ್ದು. ಯಾವುದೇ ಸಮಿತಿ ಬರಲಿ, ನಮಗೆ ಸಮಿತಿಗಳ ಬಗ್ಗೆ ತಕರಾರಿಲ್ಲ. ಒಂದು ತಕರಾರು ಇರುವಂಥದ್ದು ಇಲ್ಲಿರುವಂಥ ವಿಧಿವಿಧಾನಗಳು ನಿಯಮಿತವಾಗಿ ನಡಿಬೇಕು. ಎರಡನೇದು ರಾಘವೇಂದ್ರ ಭಟ್ರು, ಇದರ ವ್ಯವಸ್ಥೆ ಹಿಂದೆ ಇರುವುದೇ, ಈ ಗೊಂದಲಗಳ ಹಿಂದೆ ಇರುವುದೇ ರಾಘವೇಂದ್ರ ಭಟ್ರು. ಯಾಕೆಂತ ಹೇಳಿದರೆ ಅವರ ದಿನಂಪ್ರತಿ ವ್ಯವಸ್ಥಾಪನಾ ಸದಸ್ಯರುಗಳು ಅವರ ಮನೆಗೆ ಹೋಗಿ ದಿನಕ್ಕೆ 3-4 ಸಾರಿ ಹೋಗಿ ಆ ಗೊಂದಲಗಳ ಅವರನ್ನು ಕಿವಿಯನ್ನು ಚುಚ್ಚಿ ಗೊಂದಲ ಮಾಡುವಂಥ ವ್ಯವಸ್ಥೆ ರಾಘವೇಂದ್ರ ಭಟ್ ಮಾಡಿದ್ದಾರೆ. ಅದರಿಂದ ರಾಘವೇಂದ್ರ ಭಟ್ರ ಮೇಲೂ ಕೂಡ ಕ್ರಮ ತಗೊಳ್ಬೇಕು. ಯಾಕಂದರೆ ಅವರ ಅಧ್ಯಕ್ಷರನ್ನು ವಿಚಾರಣೆ ಮಾಡಬೇಕು, ಯಾವ ರೀತಿ ಯಾರ ಆಧಾರದಲ್ಲಿ ಮಾಡಿದಿರಿ ಅಂತೇಳಿ. ಮತ್ತು ಯಾವುದೇ ಕಾರಣಕ್ಕೂ ರಾಘವೇಂದ್ರ ಭಟ್ರು ಈ ದೇವಸ್ಥಾನದಲ್ಲಿ ಪೂಜೆಗಾಗಲಿ ಅಥವಾ ತೀರ್ಥ ಕೊಡಲಿಕ್ಕಾಗಲಿ ಯಾವುದು ಬರಬಾರ್ದು. ಆದರೆ ನಮಗೆ ಗಮನಕ್ಕೆ ಬಂದದ್ದು ಇನ್ನೊಂದು, ಜಾತ್ರಾ ಸಂದರ್ಭದಲ್ಲಿ ಅವರಿಗೆ ವೈದಿಕ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತೇಳಿ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ರಾಘವೇಂದ್ರ ಭಟ್ರು ಅವರಿಗೆ ಎಲ್ಲಿಯಾದರೂ ವೈದಿಕ ಜವಾಬ್ದಾರಿ, ಯಾಕಂದರೆ ಇಲ್ಲಿ 3 ಅರ್ಚಕರಿದ್ದಾರೆ. ಒಂದು ರಘುರಾಮ್ ಭಟ್ರು, ಇನ್ನೊಂದು ವಿಷ್ಣುಪ್ರಸಾದ್ ಭಟ್ರು, ಇನ್ನೊಂದು ನಂದಿ ಪೂಜೆ ಮಾಡುವಂಥ ಭಟ್ರು, 3 ಭಟ್ರುಗಳಿದ್ದಾರೆ. ವೈದಿಕದ ಜವಾಬ್ದಾರಿಯನ್ನು ಇಲ್ಲಿ ದೇವಸ್ಥಾನದ ಅರ್ಚಕರಿಗೆ ಕೊಡಬೇಕು. ಎಲ್ಲ ದೇವಸ್ಥಾನದಲ್ಲಿ ವೈದಿಕದ ಜವಾಬ್ದಾರಿ ಕೊಡುವಂಥದ್ದು ಅರ್ಚಕರಿಗೆ. ಮತ್ತು ಜಾತ್ರಾ ಸಂದರ್ಭದಲ್ಲಿ ಅರ್ಚಕರಿಗೆ ಏನು ಕೆಲಸ ಇಲ್ಲ, ಯಾಕಂದರೆ ತಂತ್ರಿಗಳ ವರ್ಗದವರು ಬಂದು ಪೂಜೆ ಸಮೇತ ಮಾಡುವಂಥದ್ದು. ಆದ್ದರಿಂದ ಯಾವುದೇ ಕಾರಣಕ್ಕೂ ರಾಘವೇಂದ್ರ ಭಟ್ರಿಗೆ ಯಾವುದೇ ಜವಾಬ್ದಾರಿಯನ್ನು ಕೊಡಬಾರ್ದು. ಈ ದೇವಸ್ಥಾನದ ಗೊಂದಲಕ್ಕೆ ಕಾರಣ ಆದಂಥ ರಾಘವೇಂದ್ರ ಭಟ್ರನ್ನು ಯಾವುದೇ ಕಾರಣ ತಗೊಳ್ಬಾರ್ದು. ಮತ್ತು ವ್ಯವಸ್ಥಾಪನಾ ಸಮಿತಿಯವರು ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಭಕ್ತರ ಆಗ್ರಹವಾಗಿದೆ. ನಾವು ಹೇಳಿರುವಂಥದ್ದು ನಮ್ಮ ದೇವಸ್ಥಾನದಲ್ಲಿರುವಂಥ ವಿಧಿವಿಧಾನಗಳ ಬಗ್ಗೆ. ದೇವಸ್ಥಾನದಲ್ಲಿ ಯಾವುದೇ ಸೇವಾಕರ್ತರಿಗೆ ಕಾಯದೆ ಸೋಮವಾರ ದಿವಸ ಭಜನೆ ಆದ ನಂತರ ರಂಗಪೂಜೆ ಮಾಡಬೇಕು ದೇವಸ್ಥಾನದ ವತಿಯಿಂದ. ಸೇವಾಕರ್ತರಿದ್ದರೆ ಸೇವಾಕರ್ತರ ಮೂಲಕ ಬರ್ತದೆ, ಅದೇನು ಗೊಂದಲಗಳಿಲ್ಲ, ನಿಯಮಿತವಾಗಿ ನಡೀತಾ ಬರ್ತದೆ. ತದನಂತರ ಅನ್ನದಾನ ಮಾಡಬೇಕು. ಅನ್ನದಾನ ದೇವಸ್ಥಾನದ ವತಿಯಿಂದ ನಮಗೆ ತಿಳಿದ ಮಟ್ಟಿಗೆ ಆಡಳಿತಾಧಿಕಾರಿ ಅವರದ್ದಲ್ಲಿ ಕೂಡ ನಾವು ದೇವಸ್ಥಾನದಲ್ಲಿ ಉಳಿತಾಯ ಮಾಡಿ ಬ್ಯಾಂಕಿಗೆ ಕಟ್ಟಿದ್ದೇವೆ. ಇಲ್ಲಿರುವಂಥ ಎಲ್ಲ ಉತ್ಸವಗಳನ್ನು ಮಾಡಿಕೊಂಡು, ಎಲ್ಲ ಕಾರ್ಯಕ್ರಮ ಮಾಡಿಕೊಂಡು, ಧನುಪೂಜೆಯನ್ನು ಮಾಡಿಕೊಂಡು, ಎಲ್ಲ ಮಾಡಿಕೊಂಡು ದೇವಸ್ಥಾನದ ಜಮೆ ಆಗಿದೆ. ಯಾಕಂದ್ರೆ ನಾವು ಒಂದು ಬ್ಯಾಂಕ್ ಅಕೌಂಟನ್ನು ಗಮನಿಸ್ಬೋದು. ಆದ್ದರಿಂದ ಯಾವುದೇ ರೀತಿ ಮತ್ತೆ ಮತ್ತೊಂದು ಹೇಳು ಅಂತ ಹೇಳಿದರೆ, ಈಗ ನಾವು ಜಾತ್ರೆ ಮಾಡ್ತೇವೆ, ಒಂದು ವರ್ಷ ಜಾತ್ರೆಯಲ್ಲಿ ಕೊರತೆ ಆಗ್ತದೆ. ಕೊರತೆ ಆಗ್ತದೆ ಅಂತ ಕೇಳೋದಕ್ಕೆ ಬರುವ ವರ್ಷ ನಾವು ಜಾತ್ರೆ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಅದು ಏನಂದ್ರೂ ಒಂದು ಭಕ್ತರು ದೇವರು ಅದನ್ನು ಒದಗಿಸ್ತಾರೆ. ಅದನ್ನು ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ವ್ಯಾಪಾರ ಕೇಂದ್ರ ಮಾಡಬಾರ್ದು, ಇಷ್ಟು ಅಷ್ಟು ಅಂತ ಹೇಳುವಂಥ ವ್ಯವಸ್ಥೆಯನ್ನು ಮಾಡಬಾರ್ದು. ಭಕ್ತರು ಅವರ ಶಕ್ತಿಯಾನುಸಾರ ಈ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ. ಆದ್ದರಿಂದ ಈ ಗೊಂದಲಗಳನ್ನು ನಿರ್ಮಾಣ ಮಾಡಬಾರ್ದು ಅಂತೇಳಿ ನಮ್ಮ ಒತ್ತಾಯ. ಶ್ರೀ ಕ್ಷೇತ್ರದಲ್ಲಿ ಇಂಥ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಇದನ್ನು ನಿರ್ಮಾಣ ಮಾಡಿದವರು ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಅವರ ಹಿಂದೆ ಇರುವಂಥ ಚೇಲಗಳು.
ಈ ಬ್ರಹ್ಮಕಲಶ.
ಕೇವಲ ಅದನ್ನು ಯಾವುದೇ ಕಾರಣಕ್ಕೂ ಕ್ಷೇತ್ರದಲ್ಲಿ ನಿನ್ನೆ ನಮಗೆ ನಾವೊಂದು ವಾಟ್ಸಪ್ಪಲ್ಲಿ ನೋಡಿದೆ, ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈ ಅವರೊಂದು ಮಾತನ್ನು ಹೇಳಿದರು, ಯಾವುದೇ ಕಾರಣಕ್ಕೂ ದೇವಸ್ಥಾನದಲ್ಲಿ ರಾಜಕೀಯವನ್ನು ತರಬಾರ್ದು, ಅದು ಚಪ್ಪಲಿದ್ದಾಗಿರಬೇಕು, ಹೊರಗೆ ಇಟ್ಟು ಬರಬೇಕು, ದೇವಸ್ಥಾನದಲ್ಲೆಲ್ಲ ಹಿಂದೂಗಳು, ನಮ್ಮ ಹಿಂದೂಗಳ ಶ್ರದ್ಧಾಗೆ ಒಂದು ಮಾದರಿ ಮಾತನ್ನು ಅಶೋಕ್ ಕುಮಾರ್ ರೈ ಅವರು ಪುತ್ತೂರಿನ ಶಾಸಕರು ಹೇಳಿದರು. ನಾವು ಅದನ್ನು ಹೇಳುವಂಥದ್ದು, ನಮ್ಮ ದೇವಸ್ಥಾನ ಹಿಂದೂಗಳ ಶ್ರದ್ಧಾ ಕೇಂದ್ರ, ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ. ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಸ್ಪಷ್ಟ ಮಾತಲ್ಲಿ ಹೇಳಿದ್ದಾರೆ, ಈಗ ಏನುಂಟು ಅದಕ್ಕಿಂತ 4 ಪಟ್ಟು ಒಳ್ಳೆ ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡೋಣ, ಯಾವುದೇ ಸಮಿತಿ ಬರಲಿ, ನಮಗೆ ಸಮಿತಿಯ ಬಗ್ಗೆ ಗೊಂದಲ ಇಲ್ಲ ಅಂತ ಹೇಳುವಂತ ಹೇಳಿದ್ದಾರೆ. ಆದರೆ ಕೇವಲ ರಾಘವೇಂದ್ರ ಭಟ್ರವರ ಒಂದು ಸ್ವಹಿತಾಸಕ್ತಿಗೋಸ್ಕರ ಹಠ ಸಾಧನೆ ಮಾಡಿಕೊಂಡು ಈ ಗೊಂದಲಗಳಾಗ್ತಾ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಗೊಂದಲಗಳಿಲ್ಲ. 4 ಕೋಟಿ ಅಂದಾಜು ವೆಚ್ಚದಲ್ಲಿ ಬ್ರಹ್ಮಕಲಶೋತ್ಸವವಾಗಿದೆ. ಅದರ ಲೆಕ್ಕಪತ್ರವನ್ನು ಕೂಡ ನಾವು ಮಂಡಿಸಿದ್ದೇವೆ. ಅದನ್ನು ಆಡಳಿತ ಕಮಿಟಿಯ ಆಡಳಿತಾಧಿಕಾರಿಯವರಿಗೆ ನಾವು ಹಸ್ತಾಂತರ ಮಾಡಿ, ಯಾಕಂದರೆ ಇಲ್ಲಿಯ ಬ್ರಹ್ಮಕಲಶೋತ್ಸವ ಸಮಿತಿ ಬೇರೆ ಕಡೆದು ಗೊತ್ತಿಲ್ಲ. ನಾವು ವ್ಯವಸ್ಥಾಪನಾ ಸಮಿತಿಯ ನಿರ್ಣಯದಂತೆ ಇಲ್ಲಿ ಬ್ರಹ್ಮಕಲಶೋತ್ಸವ ಆಗಿರುವಂಥದ್ದು ಕಾನೂನುಬದ್ಧವಾಗಿ ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಶಶಿಧರ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಬ್ರಹ್ಮಕಲಶೋತ್ಸವದ ಸುಮಾರು ನಾವು ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ವಿ. ಯಾವುದೇ ರೀತಿಯ ಒತ್ತಡ ಮಾಡಬಾರ್ದು, ಭಕ್ತರು ಶಕ್ತಿ ಮೀರಿ ಧನ ಸಹಾಯ ಮಾಡಬೇಕು, ದೇಣಿಗೆಯನ್ನು ಕೊಡಬೇಕು, ಸೇವೆಯನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಮಾತನ್ನು ಶಶಿಧರ್ ಶೆಟ್ಟಿ ಅವರು ಹೇಳಿದರು. ಬಹುಶಃ ಅದೊಂದು ರಾಜ್ಯಕ್ಕೆಲ್ಲ ರಾಷ್ಟ್ರಕ್ಕೆ ಮಾದರಿ, ಯಾವುದೇ ರೀತಿಯ ಒತ್ತಡವನ್ನು ತರದೆ. ನಮಗೆ ಏನಾಯಿತು ಅಂತ ಹೇಳಿದರೆ ಭಕ್ತರು ಅದನ್ನು ಯಾವ ರೀತಿ ತಿಳ್ಕೊಂಡ್ರು ಗೊತ್ತಿಲ್ಲ. ಆದರೆ ಒಂದಷ್ಟು ನಮಗೆ ದೇವಸ್ಥಾನದಲ್ಲಿ ಶಶಿಧರ್ ಶೆಟ್ಟಿಯವರು ಭಾರಿ ಶಕ್ತಿ ಮೀರಿ ವ್ಯವಸ್ಥೆ ಮಾಡಿದರೂ ಕೂಡ ನಮಗೆ ಒಂದು 1 ಕೋಟಿ 80 ಲಕ್ಷ ಕೊರತೆ ಆಗಿದೆ. ಆದರೆ ನಾವೊಂದು ತೀರು ಶಶಿಧರ್ ಶೆಟ್ಟಿಯವರನ್ನು ಕೂತ್ಕೊಳಿಸಿ ಒಂದು ಮಾತನ್ನು ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಯಾರು ಕೆಲಸ ಮಾಡಿದ್ದಾರೆ ಅಥವಾ ಯಾರಿಗೆ ಪಾವತಿ ಮಾಡಲಿಕ್ಕೆ ಬೇಕೋ ಅವ್ರದ್ದು ಕೊರತೆಗಳನ್ನು ಉಳಿಬಾರ್ದು, ನಾವು ಆ ಕೊರತೆಯನ್ನು ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಭರಿಸ್ತೇವೆ, ಸದ್ಯಕ್ಕೆ ನೀವು ಆ ದುಡ್ಡನ್ನು ನಮಗೆ ಕೊಟ್ಟು ನಾವು ಆ ಪಾವತಿಯನ್ನು ಮಾಡಬೇಕು ಅಂತ ಹೇಳುವಂಥ ಮಾತನ್ನು ವಿನಂತಿಸಿದಾಗ ಅವರು ನಮ್ಮ ಎಲ್ಲ ವಿನಂತಿ ಮೇರೆಗೆ, ಅವತ್ತು ಕೇವಲ ಸ್ವಲ್ಪ ಜನ ಇದ್ದದಲ್ಲ, ತುಂಬ ಭಕ್ತರ ಸಮ್ಮುಖದಲ್ಲಿ ಅವರನ್ನು ವಿನಂತಿ ಮಾಡಿದೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರು ಬಂದು ಇಲ್ಲಿ ಬಾಕಿ ಅಂತ ಹೇಳುವಂಥ ಮಾತು ಬರಬಾರ್ದು ಅಂತ ಹೇಳುವ ಕಾರಣಕ್ಕೆ ನಾವು ಶಶಿಧರ್ ಶೆಟ್ಟಿ ವಿನಂತಿ ಮಾಡಿದಾಗ ನಮ್ಮ ಕೋರಿಕೆ ಮೇರೆಗೆ ಅವರು 1 ಕೋಟಿ 80 ಲಕ್ಷ ನಮಗೆ ಸಾಲವಾಗಿ ಕೊಟ್ಟಿದ್ದಾರೆ. ಯಾವುದೇ ಒಬ್ಬರಿಗೆ ಪೇಮೆಂಟ್ ಮಾಡಲಿಕ್ಕೆ ಬಾಕಿ ಇಲ್ಲ, ಯಾವುದೇ ಒಂದು ಪೇಮೆಂಟ್ ಬಾಕಿ ಇಲ್ಲ, ಎಲ್ಲ ಪೇಮೆಂಟ್ಗಳು ನಾವು ಕೊಟ್ಟಾಗಿದೆ. ಆದರೆ ನಮಗೆ ಇರುವಂಥದ್ದು ಈಗ ದೇವಸ್ಥಾನದ ವತಿಯಿಂದ ನಾವು ಯಾವಾಗ ಕೊಡ್ತೇವೆ ಅದು ಮಹಾಲಿಂಗೇಶ್ವರನ ಇಚ್ಛೆ. ವ್ಯವಸ್ಥಾಪನಾ ಸಮಿತಿಯವರು ಯೋಚನೆ ಮಾಡಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಆ ದೇಣಿ ನಾವು ಸಂಗ್ರಹ ಮಾಡಿಕೊಂಡು ಯಾವ ರೀತಿ ಶಶಿಧರ್ ಶೆಟ್ಟಿಯವರ ಹಣ ಕೊಡೋದು ಯೋಚನೆ ಮಾಡಬೇಕು ವಿನಃ ಯಾವುದೇ ಕಾರಣಕ್ಕೂ ಯಾರಿಗೂ ದುಡ್ಡು ಕೊಡಲಿಕ್ಕೆ ಬಾಕಿ ಇಲ್ಲ. ನಮ್ಮ ಅಪೇಕ್ಷೆ ಇರುವಂಥದ್ದು ಆ ಮಹಾಲಿಂಗೇಶ್ವರ ದೇವಕ್ಕೆ ನಮಗೆಲ್ಲರಿಗೂ ಬುದ್ಧಿ ಕೊಡಲಿ, ಆದಷ್ಟು ಬೇಗ. ಅವರು ಸುಮಾರು 1 ಕೋಟಿವರೆಗೆ ಅವರೇ ಹಾಕಿದ್ದಾರೆ ದೇಣಿಗೆ ರೀತಿಯಲ್ಲಿ, ಅದು ಬಿಟ್ಟು 1 ಕೋಟಿ 80 ಲಕ್ಷ ನಮಗೆ ಸಾಲ ಕೊಟ್ಟಿದ್ದಾರೆ. ಆದ್ದರಿಂದ ಯಾವುದೇ ಗೊಂದಲಗಳಿಲ್ಲ. ಬ್ರಹ್ಮಕಲಶೋತ್ಸವದಲ್ಲಿ ಯಾರಿಗೂ ಕೂಡ ಪೇಮೆಂಟ್ಗಳು ಬಾಕಿ ಇಲ್ಲ.
ಸರ್ ದಾದ ಪಂಡ ಯಾನ್ ಮುರಣಿ ರಂಗಪೂಜೆ ಮನ್ಪೊಡು ಪನ್ಪುನ ಉದ್ದೇಶಡ್ ಇತ್ತೆ. ಅಂಚಾದಿಪ್ಪುನಗ ಯಾನ್ ರಂಗಪೂಜೆ ನಮ್ಮ ಅರ್ಚಕೆರ್ಡ ಕೇಂಡೆ, ಇನಿ ರಂಗಪೂಜೆ ಉಂಡ ಅಂದ್ ಕೇಂಡೆ. ಐಕ್ ಉಂಡು ಅಂದ್ ಪಂಡೇರು. ಐಕ್ ಎನ್ನ ಪುದರ್ ಪಂಡೆ, ಶೇಖರ್ ಪಂಡೆ. ಉಂಡು ಪಂಡೇರು. ಅಂಚನ ಕತ್ತಲೆಗ್ ಒಣಸ್ ಉಂಡ ಅಂದ್ ಕೇಂಡೆ. ಐಕ್ ಒಣಸ್ ಇಜ್ಜಿ ಪಂಡೇರು. ದಾಯೆ ಒಣಸ್ ಇಜ್ಜಿ ಕೇಂಡೆ ಯಾನ್. ನೆಕ್ಕ್ ದುಂಬು ಇತ್ತಿನ ಗೆತ ಇನಿ ದಾನೆ ಇಜ್ಜಿ ಕೇಂಡೆ ಯಾನ್. ಐಕ್ ಪಂಡೇರು ಒಣಸ್ ಉಂಡು ಐಕ್ ಎಕ್ಸ್ಟ್ರಾ ಚಾರ್ಜ್ ಮನ್ಪೊಡು ಪಂಡೇರು. ಆ ಚಾರ್ಜ್ ಏತ್ ಆಪುಂಡು ಕೇಂಡೆ ಯಾನ್. ಐಕ್ ಏತ್ ಆಪುಂಡು ಕೇಂದ್ ಯಾನ್ ಅಧ್ಯಕ್ಷರು ಮೂಲು ಇಜ್ಜೆರ್, ಅಧ್ಯಕ್ಷರು ಕೇಂದ್ ಪನ್ಪೆ ಅಂದ್ ಪಂಡೇರು. ಅಧ್ಯಕ್ಷರು ಏರು ಕೇಂಡೆ ಯಾನ್. ಅಧ್ಯಕ್ಷರು ದಿನೇಶ್ ಕೊಂಡೆಮಾರ್ ಪಂಡೇರು. ಅರ ನಂಬರ್ ಕೊರ್ಲೆ ಯಾನ್ ಪಾತೆರ್ಪೆ ಅಂಡೆ. ಅಂಚ ಯಾನ್ ಪಾತೆರಿಯೆ ಅರ್ಧ ಅಧ್ಯಕ್ಷರ ನಂಬರ್ ಕೊರಿಯೆರ್. ಯಾನ್ ಪಾತೆರಿಯೆ. ಪಾತೆರ್ದನ ಪಂಡೇರು ಇರೆಗ್ ಒಣಸ್ ಬೋಡೇನಾ ಸುರುಕು ಕೇಂದ್ರ ಶೇಖರ್ ಪಂಡ ಏರ್ ಈರೆನಾ ಅಂದ್ ಯಾನೆ ಪಂಡೆ. ಪಂಡ ಆರ್ನ ಎಂಕ್ ಪರಿಚಯ ಉಂಡು. ಐಕೆ ಅಂದ್ ಯಾನೆ ಪಂಡೆ. ಏತ್ ಒಣಸ್ ಬೋಡು ಕೇಂಡೆರ್. ಸುರುಕು ಯಾನ್ 50 ಅಂದ್ ಪಂಡೆ. 50 ಅನ್ನಗ ತೂಕ ಯಾನ್ ಇತ್ತೆ ಕಾಲು ಗಂಟೆಡ್ ಕೇಂದ್ ಪನ್ಪೆ ಅಂಡೇರು. ಐದಕ್ಕೆ ಯಾನ್ ಪಿರ ಫೋನ್ ಮಂತೆರ್ ಆರೇ ಎಂಕ್ ಬನ್ನಗ. ಯಾನ್ ಬೈಕ್ಡ್ ರನ್ನಿಂಗ್ ಇತ್ತೆ ಆತನಗ ಪಂಡೇರು ಒಣಸ್ ಬೋಡೇನ ಇರೆಗ್ ಬೋಡು ಪಂಡೆ ಯಾನ್. ಏತ್ ಬೋಡು ಪಂಡೇರು. ಈ ಒಣಸಿಗೆ ಚಾರ್ಜ್ ಏತ್ ಕೇಂಡೆ. ಬೊಡ್ಚಿ ಚಾರ್ಜ್ದ ವಿಷಯ ಆತು ಇರೆಗ್ ಏತ್ ಒಣಸ್ ಬೋಡು ಕೇಂಡೆರ್. 25 50 ಜನ 25 ಬೋಡು ಪಂಡೆ ಯಾನ್. 25 ಒಣಸಿಗೆ ಏತ್ ಆಪುಂಡು ಪಂಡೇರು. 3000 ರೂಪಾಯಿ ಆಪುಂಡು ಪಂಡೇರು. ಹಾಂ ಸರಿ 3000 ಅಲ್ಲ ಮಲ್ಲೆಜ್ಜಿ ಎಂಕ್ ಒಣಸ್ ಬೋಡು, ಎಂಕಲ್ನ ಪಾರ್ಟಿ ಉಲ್ಲೇರು ಅಕ್ಲೆಗ್ ಎಂಕ್ ಒಣಸ್ ಕೊರೊಡು ಅಂಚ ಬೋಡೆ ಪಂಡೆ ಯಾನ್ ಒಣಸ್. ಅಂಚ ಬೊಕ್ಕ ಪಿರ ಕಾಲು ಗಂಟೆ ಬುಡ್ದು ಫೋನ್ ಮನ್ಪುಲೆ ಪಂಡೇರು. ಯಾನ್ ವ್ಯವಸ್ಥೆ ಮನ್ಪೆ ಪಂಡೇರು. ಕತ್ತಲೆಗ್ ಇರ್ ಪೂರ ಒತ್ತೊಂಡೆ ಯಾನ್. ಒತ್ತೊಂದು ಆವು ಪಂಡೆ. 7 ಗಂಟೆ ಆನಗ ದೇವಸ್ಥಾನಕ್ಕೆ ಬತ್ತೆ ಯಾನ್. ಸಂಕಲ್ಪ ಮನ್ಪೊಡು 7 ಗಂಟೆ ಆನಗ ಬಲ ಪಂಡೇರು. ಬತ್ತೆ ಬತ್ತದು ದೇವಸ್ಥಾನ ಕುಲ್ಲಿ ಆತನಗ ಮಾ ಬೇತಕ್ಲೆಲ್ಲ ಇತ್ತು ರಂಗಪೂಜೆ ಮಾತ ಇತ್ತುಂಡು. ಬೇತೆ ಏರೆಗ್ಲ ಚಾರ್ಜ್ ಮಂತಿಜೆರ್. ಎಂಕ್ ಮಾತ್ರ 3000 ಚಾರ್ಜ್ ಮಂತೆರ್. ರಂಗಪೂಜೆ 2000 ಒರಿನ ಅನ್ನದಾನದ 3000 ಎಂಕ್ ಮಾತ್ರ ಚಾರ್ಜ್ ಮಂತೆರ್. ತೂನಗ ಮೂಲು ಜನ ಸುಮಾರು ಉಲ್ಲೆರ್ ಮನಸ್ಸು ಪೂರ ಮಂತೆರ್. ಎಂಕ್ ಐಟದಲ್ಲ ಬೇಜಾರಿಜ್ಜಿ. ಅನ್ನ ಮಾತೆರ್ಲ ಎಂಕಲ್ನ ಪ್ರಯುಕ್ತದ ಅನ್ನದಾನ ಮಂತೇರಿ ಅವು ಎಡ್ಡೆ ವಿಚಾರ. ಆಂಡ ಬಾಕಿದಕ್ಲೆಗ್ ಚಾರ್ಜ್ ಮಂತಿಜೆರ್, ಎಂಕ್ ದಾಯ ಮಾತ್ರ ಮಂತೇರಿ, ಆ ಉದ್ದೇಶನ ಮಂತೇರಿ ಎಂಕ್ ಅವು ಬೋಡಿತ್ತನ ಆತೆ ವಿಚಾರ. ನಾನು ಪ್ರಶ್ನೆ ಮುಖ್ಯಮಂತ್ರಿ ಸುಮಾರು ಮೂಲು ಗೊಂದಲ ಪೂರ ಆಂಡ್. ಅಂಚೆ ಬೊಕ್ಕ ಲಾಸ್ಟ್ ಪ್ರಶ್ನೆ ಮಾತ್ರ ಪೋಯಿಜಾನ ಅಧ್ಯಕ್ಷರು. ಅಧ್ಯಕ್ಷರ ಪಂಡ ಈ ರೀತಿ ಅನ್ಯಾಯ ಮನ್ಪರ ಬಲ್ಲಿ, ಮಾತೆರ್ಗ್ಲ ಒಂಜೇ ರೀತಿ ಅವಕಾಶ ಮನ್ಪೊಡು ಅಂದ್ ಯಾನ್ ಅಧ್ಯಕ್ಷರೆಲ್ಲ ಪಂಡೆ. ಅವು ದಾಲ ಅನ್ನದಾನದ ಬಾಪ್ತವ್ಲು ದಾಲ ಇಜ್ಜಿ. ರಂಗಪೂಜೆಗೆ ಮಾತ್ರ 2000 ಅಂದಿತ್ತು. ನಾನು ಕೇಂಡ ಸುರುಕೆ ಕೇಂಡ ರಂಗಪೂಜೆಗೆ ಎತ್ತು ಕೇಂಡ 2000 ಬಂಡೇರು. ಆ 2000 ಕೊರ್ಪೆ ಬಂಡೆ. ಅನ್ನದಾನದ ಬಾಪ್ತು ಬೋರ್ಡು ನನ್ನ ಮಾತ್ರ ಎಂಕ್ಲು ಮನ್ಪುನ ಇಜ್ಜಿ ನನ್ನ ಅವಕಾಶ ಇಜ್ಜಿ ಬಂಡೇರು. ಆ ಸರಿ ಎಂಕ್ಲೆಗ್ ಅನ್ನದಾನ ಬೋರ್ಡು ಪಂಡ ಎಂಕ್ಲು ಲೆತ್ತವಾತ್ನಕ್ಲೆಗ್ ಒಂಜಿ ಅನ್ನದಾನ ವ್ಯವಸ್ಥೆ ಮನ್ಪೊಡತೆ. ಎನ್ ಮೋರ್ಮ 10 ಗಂಟೆ ಅನಗ ಪೋಪುನಕ್ಲೆ ಅಂಚಿನ ವ್ಯವಸ್ಥೆ ಇಜ್ಜಿ ಐಕ್ ಕೊಡೋದು ಆ ಮನ್ಪೊಡೆ ಬಂಡೆ. ಅವುಲ ಬೊಕ್ಕ ಲಾಸ್ಟ್ ಬೊಕ್ಕ ಪೂರ ಪೂರ ಗೊಂದಲ ಆಯಿ ಬೊಕ್ಕ ಯಾನ್ ಪಂಡೆ ನಿಕ್ಲು ನನ್ನ ಪ್ರತಿನಿತ್ಯ ಲಾಸ್ಟಿಗೆ ಬಂಡೆ ಎಂಕ್ 3000 ಕಾಸು ಪಿರ ಕೊರ್ಪೆ ಅಂಡೇರು. ಎಂಕ್ ಬೊಡ್ಚಿ ಬಂಡೆ. ಅಂಚಿನ ಕಾಸು ಅಪೇಕ್ಷೆ ಎಂಕಿಜ್ಜಿ. ಆಂಡ ನನ್ನ ದಿನನಿತ್ಯಲ ಮೂಲು ಎಂಚಿನ ಸೇವೆ ಅಂತ ನಿಕುಲು ಅನ್ನದಾನ ಅಂಚಿನ ಆ ವ್ಯವಸ್ಥೆಯನ್ನು ಮನ್ಪುಲಿ ಐನ್ ನಡತೊಂದು ಪೋಲಿ ಅಂತ ಉದ್ದೇಶನೇ ಅಧ್ಯಕ್ಷರೇ ಪಂಡೆ. ಆನ ಮುರಣಿ ಒತ್ತೊಂದು ಪೋತೇರು ಅಕ್ಲು ಮಾತೆರ್ಲ ಕಮಿಟಿ ದಾಕಲು ಇತ್ತೇರು ಇನಿ ಒರಿಲ ಇಜ್ಜೇರು.
ಒಂದು ಅಕಲ್ನ ಎಂಚಿನ ಎಂಕ್ಲೆ ಗೊತ್ತುಜ್ಜಿ. ಈ ರೀತಿಯ ವ್ಯವಸ್ಥೆಯನ್ನು ಮನ್ಪರವಲ್ಲಿ ಏರೆ ಏರೆ ಅಧ್ಯಕ್ಷ ಅವರು ಏರೆ ಅವರು ದೇವಸ್ಥಾನದ ಸುವ್ಯವಸ್ಥೆವಾದ ವ್ಯವಸ್ಥೆ ಮನ್ಪುನ ಅವಕಾಶ ಅಕ್ಲು ಮನ್ಪೋಡು. ಏರವರು ಯಾನ್ಲ ಒಂಜಿ ಸಂಘ ಸಂಸ್ಥೆಯ ಅಧ್ಯಕ್ಷ ಅದು ಪ್ರತಿ ಬೇತೆ ಬೇತೆ ಉಲ್ಲೆ ಆಂಡ ಒಂಜಿ ಅಧ್ಯಕ್ಷ ಇತ್ತಿನಾಯಿ ರಾಜಕೀಯನು ಮೂಲು ಕೊನತ್ತದು ಮನ್ಪುನತ್ತು ಮೂಲು ಮಾತ ಭಕ್ತರನ್ನು ಪ್ರತಿಯೊಂದಿಲ್ಲ ಊರ್ದಕ್ಲಿನ ಪೂರ ಹೊಂದಾಣಿಕೆ ಮಂತೊಂದು ಈ ಒಂಜಿ ವ್ಯವಸ್ಥೆ ಮನ್ಪುನ ಅಂಚಿನ ಅವಕಾಶ ಮಂತು ಕೊರ್ಪುನ ಮಾತ್ರ ಆಯ್ ಅಧ್ಯಕ್ಷೆ, ಇಜ್ಜಿನ ಆಯ್ ಅಧ್ಯಕ್ಷ ಅತ್ತು ಆಯ್ ಮುಲ್ಪ ಜತ್ತದ ಪೋಡು. ಒಂದು ಎಂಕ್ಲಿನ ಹಿಂದುತ್ವದ ಪರವಾದ ಒಕ್ಕೂಟದ ಆದೇಶ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.